ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ರಾಮಾಚಾರಿಯಲ್ಲಿ ಏನಾಗುತ್ತೆ ಅಂತ ಹೇಳಿ ಟಿವಿಗೂ ಮುಂಚಿನ ಸಂಚಿಕೆಯನ್ನು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಟಿವಿಗೂ ಮುಂಚಿನ ಸಂಚಿಕೆಗಳನ್ನ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇರ್ತೀನಿ. ಮೊದಲನೇದಾಗಿ ಪಾಪ ಇವರಿಬ್ಬರು ಕೂಡ ಅವಳನ್ನ ಒಳ್ಳೆಯವಳು ಅಂತ ಅಂದ್ಕೊಂಡು ನೀರು ಕೊಟ್ಟು ಸಮಾಧಾನ ಮಾಡಿ, ಯಾಕಮ್ಮ ಅವ್ರು ಯಾಕೆ ನಿಮ್ಮನ್ನ ಓಡಿಸ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿದಾಗ, ನನ್ನ ಗಂಡ ಪ್ರಶಾಂತ್ ಅಂತ ಸರ್, ಆ ನವದೀಪ್ ಇದ್ದಾನಲ್ಲ, ನವದೀಪ್ ಅಂದರೆ ನವದೀಪ್ ಸಕ್ಸೇನಾ? ಹೌದು ಸರ್, ಅವನೇ, ಅವನ ವಿರುದ್ಧವಾಗಿ ನಮ್ಮ ಮನೆಯವ್ರು ಕೆಲಸ ಮಾಡಿದ್ರು ಅಂತ ಹೇಳಿ. ಅವನ ವಿರುದ್ಧವಾಗಿ ನಿಮ್ಮ ಮನೆಯವ್ರು ಕೆಲಸ ಮಾಡಿದ್ರ? ಏನು ಕೆಲಸ ಮಾಡಿದ್ರಮ್ಮ? ನಮ್ಮ ಮನೆಯವರು ಅವ್ರ ಕಂಪ್ನಿನಲ್ಲೇ ಟೀಮ್ ಲೀಡರಾಗಿ ಕೆಲಸ ಮಾಡ್ತಾಯಿದ್ರು ಪ್ರಶಾಂತ್ ಅಂತ ಹೇಳಿ. ಅದಕ್ಕೆ ಅವರು ಮಾಡ್ತಾ ಇರುವಂತಹ ಇಲ್ಲಿಗಲ್ ಆ್ಯಕ್ಟಿವಿಟೀಸು, ಸ್ಮಗ್ಲಿಂಗ್ ಅದೆಲ್ಲ ಅವ್ರಿಗೆ ಗೊತ್ತಾಯಿತು. ಅದನ್ನೆಲ್ಲ ತಪ್ಪು ಅಂತ ಹೇಳಿ ಎದುರು ಮಾತಾಡಿದ್ದಕ್ಕೆ ಅವ್ರನ್ನ ಕೆಲಸದಿಂದ ತೆಗಿಬೇಕು ಅನ್ನೋ ಇಲ್ಲ ಅನಿಸ್ಬೇಕು ಅಂತ ಮಾಡಿದ್ರು. ಆದರೆ ನಮ್ಮ ಮನೆಯವ್ರಿಗೆ ಜೈಶಂಕರ್ ಇದ್ದಾರಲ್ಲ, ಅವ್ರ ಕಂಪ್ನಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ತುಂಬ ಆಸೆ ಇತ್ತು, ಟ್ರೈ ಮಾಡ್ತಾಯಿದ್ರು. ಅದಕ್ಕೆ ಅವನ ವಿರುದ್ಧವಾಗಿ ಅವ್ರ ಶೇರ್ ಮತ್ತು ಬಿಸ್ನೆಸ್ಸಲ್ಲೆಲ್ಲ ಮಾಫಿಯಾ ಮಾಡಿಬಿಟ್ಟು ಗೌರ್ಮೆಂಟ್ ಪ್ರಾಪರ್ಟೀಸ್ನೆಲ್ಲ ಇವನು ಮಾಡ್ಕೊಂಡಿರೋದೆಲ್ಲ ಇವ್ರಿಗೆ ಗೊತ್ತಿತ್ತು. ಅಲ್ಲೋದ್ರೆ ಅವರಿಗೆಲ್ಲನೂ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಜೈಲಿಗೆ ಹೋಗೋ ಥರ ಮಾಡಿದ್ರು. ನನ್ನ ಗಂಡನ್ನ ಮುಗಿಸ್ಬಿಟ್ರು ಅಂತ ಹೇಳಿ ಹೇಳ್ತಾರೆ. ಆಗ ನೋಡಿಯಮ್ಮ, ನೀವು ಇವಾಗ ಹೇಳ್ತಾ ಇದ್ದೀರಲ್ಲ ಜೈಶಂಕರ್ ಅಂತ ಹೇಳಿ, ಅವರು ಅವ್ರ ಮಗಳೇನೆ ಇವರು ಅಂತ ಹೇಳಿದಾಗ ನಮಸ್ಕಾರ ಅಮ್ಮ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ನಿನ್ನ ಗಂಡನ ಯಾಕೆ ಸಾಯಿಸಿದ್ರು? ಯಾಕೆ ಅಂದರೆ ಅವ್ನು ಮಾಡಿರುವಂತಹ ಎಲ್ಲ ಕೆಲಸಗಳನ್ನೂ ಕೂಡ ಡಾಕ್ಯುಮೆಂಟ್ಸು ಫೈಲ್ ಮಾಡಿ ಎಲ್ಲದನ್ನು ಕೂಡ ಅವರು ಇಟ್ಟಿದ್ರು. ಅವ್ರೇನಾದ್ರೂ ಹೊರಗಡೆ ಹೋಯ್ತು ಅಂತಂದರೆ ಎಲ್ಲನೂ ಪ್ರೆಸ್ ಮೀಟ್ ಮಾಡಿ ಪಬ್ಲಿಷ್ ಮಾಡ್ತೀನಿ ಅಂತ ಅಂದಿದ್ದಕ್ಕೆ ಅವ್ರು ಭಯ ಪಟ್ಕೊಂಡು ನನ್ನ ಗಂಡನ ಸಾಯಿಸ್ಬಿಟ್ರು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ನಿಮ್ಮನ್ನು ಯಾಕೆ ಇದು ಮಾಡ್ತಾ ಇದ್ದಾರೆ? ಯಾಕೆ ಅಂದರೆ ನನ್ನ ಗಂಡ ಕೊನೆಯದಾಗಿ ನನಗೆ ಫೋನ್ ಮಾಡಿದಾಗ ಆ ಡಾಕ್ಯುಮೆಂಟ್ಸ್ ಎಲ್ಲನೂ ಎಲ್ಲಿಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಅವ್ರನ್ನ ಸಾಯಿಸಿರೋ ಜಾಗದಲ್ಲೇ ಎಲ್ಲೋ ಬಚ್ಚಿಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಈಗ ಆ ವಿಚಾರ ಗೊತ್ತಿರೋದು ನನಗೆ ಮಾತ್ರ ಸರ್. ನಾನು ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಪೊಲೀಸ್ ಸ್ಟೇಷನಿಗೆ ಹೋಗ್ಬೋದು ಮೇಡಮ್. ಪೊಲೀಸ್ ಸ್ಟೇಷನಿಗೆ ಹೋದರೆ ಪೊಲೀಸ್ನವರು ಕೆಲವೊಬ್ಬರು ಅವ್ರ ಕಡೆನೇ ಇದ್ದಾರೆ. ಯಾರು ಅವ್ರ ಕಡೆಯವರು, ಯಾರು ಒಳ್ಳೆಯವರು ಕೆಟ್ಟವರು ಒಂದು ಗೊತ್ತಿಲ್ಲ ಅಂತ ಹೇಳಿದಾಗ ನನಗೆ ಜೀವದ ಮೇಲೆ ಆಸೆನೇ ಹೊರಟೋಗ್ಬಿಟ್ಟಿದೆ. ನಾನು ಸಾಯಬೇಕು ಅಂತ ಅಂದ್ಕೊಂಡ್ರೆ ನನ್ನ ಗಂಡನಿಗೆ ಕೊನೆ ಆಸೆ ಏನಿದೆ ಅದನ್ನು ಈಡೇರಿಸದೆ ಸತ್ತೋಗ್ಬಿಟ್ರೆ ಅವನ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ. ಅಷ್ಟೆಲ್ಲ ಮೋಸ ಮಾಡಿ ನನ್ನ ಗಂಡನ ಬಲಿ ತೊಗೊಂಡಿರೋ ಅವನ್ನ ಜೈಲಿಗೆ ಕಳಿಸ್ಬೇಕು, ಶಿಕ್ಷೆ ಆಗೋ ಥರ ಮಾಡಬೇಕು. ಅದಕ್ಕೆ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ. ಈಗ ನಾನು ಎಲ್ಲಿ ಹೋಗಬೇಕು, ಎಲ್ಲಿರಬೇಕು ಅನ್ನೋದು ಒಂದು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ, ಅಯ್ಯೋ ನೀವು ಯಾಕೆ ಅಷ್ಟೆಲ್ಲ ಭಯ ಪಟ್ಕೋತಾ ಇದ್ದೀರಾ, ನಾವಿದ್ದೀವಿ, ನಾವು ನಿಮ್ಮನ್ನು ಸೇಫಾಗಿ ಇಟ್ಕೋತೀವಿ, ನೀವು ನಮ್ಮನೆಯಲ್ಲೇ ಇರ್ಬೋದು ಅಂತ ಹೇಳಿ ಹೇಳ್ತಾಳೆ. ಇವಳಿಗೆ ಫುಲ್ ಖುಷಿ ಆಗಿಬಿಡುತ್ತೆ. ನೋಡಿ, ನೀವೇನು ಭಯ ಪಟ್ಕೋಬೇಡಿ, ಆದಷ್ಟು ಬೇಗ ನಾವೆಲ್ಲರೂ ಸೇರಿಕೊಂಡು ಆ ಡಾಕ್ಯುಮೆಂಟ್ಸ್ ಎಲ್ಲ ಹುಡ್ಕೋಣ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಇವನು ಡ್ರಿಂಕ್ಸ್ ತಂದು ಕೊಡ್ತಾನೆ. ಸರ್ ಯಾಕೆ ಸರ್ ರಾಜಿನ ಅವ್ರ ಮನೆಗೆಲ್ಲ ಕಳಿಸಿ ಆ ಥರ ಅಷ್ಟು ದೊಡ್ಡ ಪ್ಲ್ಯಾನ್ನ ಮಾಡಬೇಕಾಗಿತ್ತು? ಜಸ್ಟ್ ಒಂದು ಆಕ್ಸಿಡೆಂಟ್ ಮಾಡಿದರೆ ಮುಗ್ದೋಗ್ತಿತ್ತು ಅಲ್ವಾ? ಏ ಅರುಣ್, ಬಡ ಕಾಮ್ ಆಗಬೇಕು ಅಂದರೆ ಬಡ ಕೆಲಸ ಬಡ ಡ್ರಾಮಾನೇ ಮಾಡಬೇಕು.
ಈಗ ಆ ಮಾನ್ಯತೆಗೆ ನಮ್ಮ ಮೇಲೆ ನಂಬಿಕೆ ಬಂದು ನಾವು ಹೇಳಿರೋದಕ್ಕೆಲ್ಲ ಕಣ್ಮುಚ್ಕೊಂಡು ಸೈನ್ ಮಾಡಬೇಕು ಅಂದರೆ ನಾನು ಇದನ್ನೆಲ್ಲ ಮಾಡಲೇಬೇಕು. ಬೇಕಿದ್ರೆ ಒಂದು ದೊಡ್ಡ ಡ್ರಾಮಾನೇ ಮಾಡಿಸ್ತೀನಿ ನೋಡ್ತೀಯಾ? ಹೌದಾ, ಏನು ಸರ್ ಅಂತ ಹೇಳಿದಾಗ ಮಾನ್ಯತೆಗೆ ಫೋನ್ ಮಾಡ್ತಾನೆ. ಹಲೋ ಮಾನ್ಯತಾಜಿ ಅಂತ ಹೇಳಿದಾಗ, what happened Saxena, ಏನಾದರೂ ಅಪ್ಡೇಟ್ಸ್ ಇದೆಯಾ ಅಂತ ಹೇಳಿದಾಗ, ಅಪ್ಡೇಟ್ಸ್ ಇಲ್ಲದೆ ಈ ಸಕ್ಸೇನಾ ಯಾವತ್ತು ಫೋನ್ ಮಾಡ್ತಾನೆ? ಈಗ ನಿಮಗೆ ಶತ್ರು ಇದ್ದಾನಲ್ಲ ರಾಮಾಚಾರ್ಯವನ್ನ ನಿಮ್ಮ ಮುಂದೆನೇ ಕಲಾಸ್ ಮಾಡಬೇಕಾ ಅಥವಾ ನೀವೇ ಮಾಡ್ತೀರಾ ಅಂತ ಹೇಳಿದಾಗ, ಏನು ನಿಜನಾ, ಇನ್ನೊಂದ್ಸಲ ಹೇಳ್ತಾ ಇದ್ದೀರಾ? ಹೇಳ್ತಾ ಇದ್ದೀನಲ್ಲ ಮೇಡಮ್ ಜಿ, ನಾನು ಆ ರಾಮಾಚಾರಿನ ಲಾಕ್ ಮಾಡಿದ್ದೀನಿ, ನನ್ಗೆ ಗೊತ್ತಿರೋಳು ರಾಜಿ ಅನ್ನೋಳು ಹೋಗಿ ಲಾಕ್ ಮಾಡಿದ್ದಾಳೆ, ನಿಮ್ಮ ಹತ್ರ ಕರ್ಕೊಂಡು ಬರ್ತಾಳೆ, ನೀವೇ ಮುಗಿಸ್ತೀರಾ ಅಥವಾ ನಿಮ್ಮ ಕಣ್ಣೆದುರುಗಡೆ ನಾವು ಮುಗಿಸ್ಬೇಕಾ ಅಂತ ಹೇಳಿದಾಗ, ವಾಟ್, ಹೌದು ನಾನೇ ಮುಗಿಸ್ಬೇಕು, ನನ್ನ ಶತ್ರುವನ್ನ ನನ್ನ ಕಣ್ಣೆದುರುಗಡೆನೇ ನರಳಿ ನರಳಿ ಸಾಯೋ ಥರ ಮಾಡಬೇಕು ಅಂತ ಹೇಳ್ತಾಳೆ. ಇಲ್ಲ, ಅವನ್ನ ನಾನು ಸಾಯಿಸ್ಬೇಕು ಅಂತ ಹೇಳಿ ರುಕ್ಕು ಹೇಳ್ತಾಳೆ. ಇದು ರುಕ್ಕು ಮಾತಾಡ್ತಾ ಇರೋದು, ನಮ್ಮಿಬ್ರದ್ದು ಆಸೆ ಒಂದೇ ಆಯಿತು ಅಂತ ಅಂದಮೇಲೆ ನಾವೇ ಅವ್ರನ್ನ ಮುಗಿಸ್ಬೇಕು ಅಂತ ಹೇಳಿ ಹೇಳ್ತಾರೆ. ನೋಡ್ದ್ಯಾ ಯಾಕೆ ಈ ಮಾನ್ಯತೆ ಏನು ಮಾಡದೆ ಸುಮ್ಮನೆ ಕೂತಿದ್ದಾಳೆ ಅಂತ ಹೇಳಿ ಅವನ ಕತೆ ಮುಗ್ದೋಯ್ತು. ಅಯ್ಯೋ, ಹೆಂಗಸರು ಹುಳಿ ಸಾರು ಮಾಡೋ ಥರ ಮಜ್ಜಿಗೆ ಸಾರು ಮಾಡೋ ಥರ ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಇವ್ರು ಎಂಥ ಗಂಡಸರು ಅಂತ ಹೇಳಿ ಅನ್ಕೋತಾ ಇರ್ತಾನೆ ಅಜ್ಜಿಗೆ. ಅದಾದಮೇಲೆ ಇವ್ರು ಮೂರು ಜನನೂ ಬರ್ತಾ ಇರ್ತಾರೆ ಮನೆಗೆ. ಮುರಾರಿ ನೋಡ್ತಾನೆ, ಅಜ್ಜಿ ಇದೇನಜ್ಜಿ ಹೋಗ್ತಾ ಇರ್ಬೇಕಿದ್ರೆ ರಾಮಾಚಾರಿ ಚಾರು ಹೊತ್ತಿಗೆ ಇಬ್ಬರು ಹೋಗಿದ್ರು, ಈಗ ಮೂರು ಜನ ಬರ್ತಾ ಇದ್ದಾರೆ. ಲೋ ಮಂಗ, ಅವರಿಬ್ಬರು ಮೂರು ಜನ ಆಗಿ ತುಂಬ ದಿನ ಆಯಿತು ಕಣೋ, ಅವನು ಅವನ ಹೆಂಡ್ತಿ ಅವ್ನ ಮಗು ಅಂತ ಹೇಳಿದಾಗ, ಅಜ್ಜಿ ತಮಾಷೆ ಬೇಡ, ಇಲ್ಲಿ ಬೇರೆ ಯಾರೋ ಬರ್ತಾ ಇದ್ದಾರೆ ಅಂತ ಹೇಳಿದಾಗ, ಹೌದಲ್ವಾ ಯಾರು ಅಂತ ಹೇಳ್ತಾರೆ. ಯಾರಪ್ಪ ಇವರು ರಾಮಾಚಾರಿ ಅಂತ ಹೇಳಿದಾಗ, ಅಯ್ಯೋ ಅಜ್ಜಿ ಇವರು ಅಂತ ಹೇಳಿ ನಡೆದಿರೋದೆಲ್ಲನೂ ಹೇಳ್ತಾನೆ. ಏನೋ ಅಷ್ಟೊಂದೆಲ್ಲ ತೊಂದರೆ ಕೊಡ್ತಾ ಇದ್ದಾರಾ ಆ ಪಾಪಿ ನನ್ನ ಮಕ್ಕಳು, ಪಾಪ ಈ ಹೆಣ್ಮಗು ಎಷ್ಟೆಲ್ಲ ಒದ್ದಾಡ್ತಿತ್ತೋ ಏನೋ, ಮನೆ ಕರ್ಕೊಂಡು ಬಂದಿದೆಯಲ್ಲ ಒಳ್ಳೆ ಕೆಲಸನೇ ಮಾಡಿದ್ಯಾ, ಬಾ ನೀನು ಮನೆ ಒಳಗಡೆ ಕರ್ಕೊಂಡು ಬಾ, ನಂದೇ ಒಂದು ಸೀರೆ ಕೊಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಮುರಾರಿ, ಏ ರಾಮಾಚಾರಿ, ನಿನಗೇನಾದರೂ ತಲೆಗಿಲೆ ಕೆಟ್ಟಿದೆಯೋ ಏನೋ, ಯಾಕೋ ಹೀಗೆಲ್ಲ ಮಾತಾಡ್ತಾ ಇದೆಯಾ, ಮತ್ತು ಅವ್ರನ್ನ ಯಾಕೋ ಮನೆ ಒಳಗಡೆ ಕರ್ಕೊಂಡು ಬಂದಿದ್ಯಾ, ಇಲ್ಲದೆ ಇರೋ ಸಮಸ್ಯೆಗಳನ್ನೆಲ್ಲ ನೀನೇ ತಂದು ತಲೆ ಮೇಲೆ ಹಾಕೊಂಡಿರೋ ಥರ ಆಗ್ತಾ ಇದೆ ಅಂತ ಹೇಳಿದಾಗ, ಯಾಕೋ ಹೀಗೆಲ್ಲ ಮಾತಾಡ್ತಾ ಇದೆಯಾ, ಮಾನವೀಯತೆ ದೃಷ್ಟಿಯಿಂದ ಕರ್ಕೊಂಡು ಬಂದೆ ಕಣೋ, ಪಾಪ ಅವ್ರಿಗೆ ಯಾರೂ ಇಲ್ಲ, ಎಲ್ಲೋಗ್ಬೇಕು ಅನ್ನೋದು ಗೊತ್ತಿಲ್ಲ, ಅದು ಅಲ್ಲದೆ ಅವ್ರಿಗೆ ವಿರುದ್ಧವಾಗಿರುವಂಥ ಸಾಕ್ಷಿಗಳೆಲ್ಲ ಅವ್ರ ಹತ್ರ ಇದೆಯಂತೆ, ಅದನ್ನು ನಾವು ತಗೊಂಡ್ರೆ ಜಯಶಂಕರ್ ಸರ್ನ ಬಿಡಿಸ್ಬೋದಲ್ವಾ ಅಂತ ಹೇಳಿದಾಗ, ಹೇ ಯಾಕೋ ಈ ಥರ ಅತಿ ಒಳ್ಳೆಯವನ್ ಥರ ಮಾತಾಡ್ತಾ ಇದೆಯಾ, ಅವಳು ಮಾನ್ಯತೆ ಕಡೆಯೋ ಅಥವಾ ಸಕ್ಸೇನ ಕಡೆಯೋ ಆಗಿದ್ರೆ ಏನೋ ಮಾಡ್ತೀಯಾ ಅಂತ ಹೇಳಿದಾಗ, ಏಯ್ ನನಗೆ ಹಾಗೆ ಅನಿಸಿಲ್ಲ ಕಣೋ, ನಾವು ಸರಿಯಾದ ದಾರಿನಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ಆ ದೇವರು ನಮ್ಮನ್ನು ಕೈ ಹಿಡಿದು ಕಾಪಾಡ್ತಾನೆ ಅನ್ನೋ ನಂಬಿಕೆ ನನಗಿದೆ, ಅಂತ ತೊಂದರೆ ಏನೂ ಆಗೋದಿಲ್ಲ ಅಂತ ಹೇಳಿದಾಗ, ಹೌದಪ್ಪ ಹೌದು, ಏನೂ ಆಗೋದಿಲ್ಲ, ಆ ದೇವರು ನಿನ್ಗೊಂದು ಸ್ವಲ್ಪ ಒಳ್ಳೆತನನ ಜಾಸ್ತಿ ಕೊಟ್ಬಿಟ್ಟಿದ್ದಾನೆ, ಅದಕ್ಕೆ ಕಣ್ಕೊಂಡವರೆಲ್ಲರೂ ಈಗ ನಂಬ್ತಾನೆ ಇದೆಯಾ, ಮನೆ ಕರ್ಕೊಂಡು ಬಂದು ಕೂರಿಸ್ಕೊಂಡಿದ್ಯಾ, ಏನಾದರೂ ಮಾಡ್ಕೊಂಡು ನಾನು ಹೇಳೋದು ಅರ್ಥನೇ ಆಗಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಈ ಕಡೆ ಇವನು ಕೂಡ ಏನು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಸಕ್ಸೇನ ಬಂದು ಲಾಯರ್ ಪರಶುರಾಮ್ನ ಕರೆಸಿರ್ತಾರೆ. ಓ ಪುರುಷೋತ್ತಮ್ ಜಿ ಬನ್ನಿ ಬನ್ನಿ ಅಂತ ಹೇಳಿದಾಗ, ಏನು ಸರ್ ನನ್ನ ಕರೆಸಿದ್ದೀರಾ, ಅರುಣ್ ಡ್ರಿಂಕ್ಸ್ ಕೊಡು ಅಂತ ಹೇಳ್ತಾರೆ, ತಂದು ಕೊಡ್ತಾನೆ. ನೋಡಿ ನಿಮಗೆ ನನ್ನನ್ನು ಕೇಳ್ಕೊಂಡು ಒಂದು ಕಾಲ್ ಬರ್ಬೋದು ಅಂತ ಹೇಳಿದಾಗ, ಹಾಂ ಬರ್ತಾ ಇದೆಯಲ್ಲ ಬರ್ತಾ ಇದೆಯಲ್ಲ, ರಾಮಾಚಾರಿ ಮಾಡ್ತಾ ಇದ್ದಾನೆ, ಮಾತಾಡಿ ಮಾತಾಡಿ ಸ್ಪೀಕರ್ಗೆ ಹಾಕಿ ಅಂತ ಹೇಳ್ತಾನೆ. ಆಗ ಹಲೋ ಹೇಳಿ ರಾಮಾಚಾರಿ ಅಂತ ಹೇಳಿದಾಗ, ಸರ್ ನಮ್ಮ ಮನೆಗೊಬ್ಳು ರಾಜಿ ಅಂತ ಬಂದಿದ್ದಾಳೆ, ಅವ್ರ ಗಂಡ ಪ್ರಶಾಂತ್ ಅಂತ ಹೇಳಿ ಸಕ್ಸೇನಾ ಕಂಪ್ನಿನಲ್ಲಿ ವರ್ಕ್ ಮಾಡ್ತಿದ್ರಂತೆ ಅಂತ ಹೇಳಿದಾಗ ಹೌದು ಅಂತ ಹೇಳಿ ಟೀಮ್ ಲೀಡರ್ ಅಂತ ಹೇಳಿ ಪೇಪರಿಗೆ ಬರೆದು ತೋರಿಸ್ತಾರೆ. ಹೌದೌದು, ಅವ್ರ ಕಂಪ್ನಿನಲ್ಲಿ ಟೀಮ್ ಲೀಡರ್ ಆಗಿ ಕೆಲಸ ಮಾಡ್ತಾಯಿದ್ರು. ಹೌದು ಸರ್, ಅವ್ರ ಗಂಡನ ಏನೇ ಡಾಕ್ಯುಮೆಂಟ್ಸ್ ಇದೆ ಅಂತ ಹೇಳ್ಬಿಟ್ಟು ಅವ್ರು ಮಾಡ್ತಾ ಇರೋ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗಳ ಬಗ್ಗೆ ಎಲ್ಲ ಗೊತ್ತು ಅಂತ ಸಾಯಿಸ್ಬಿಟ್ಟಿದ್ದಾರೆ ಸರ್. ಓ, ಆ ಲೋಫರ್ ಅಂತ ಕೆಲಸ ಮಾಡಿಬಿಟ್ಟಿದ್ದಾನ ಅಂತ ಹೇಳಿದಾಗ ಹೌದು ಸರ್, ಪಾಪ ಅವ್ರಿಗೆ ಈಗ ಎಲ್ಲಿ ಹೋಗಬೇಕು ಎಲ್ಲಿರಬೇಕು ಅಂತ ಗೊತ್ತಿಲ್ಲದೇನೆ ನಮ್ಮ ಮನೆಗೆ ಬಂದಿದ್ದಾರೆ. ಅದು ಅಲ್ಲದೆ ಆ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿದೆ ಅಂತ ಅವ್ರಿಗೆ ಗೊತ್ತಂತೆ ಸರ್. ಓ, ಒಳ್ಳೆ ಕೆಲಸನೇ ಆಯ್ತಲ್ಲ ರಾಮಾಚಾರಿ, ಇನ್ನೂ ಆ ಜೈಶಂಕರ್ನ ಜೈಲಿಗೆ ಕಳಿಸಿರೋದಲ್ಲ, ಅವನ್ನ ಜೈಲಿಗೆ ಕಳಿಸೋ ಥರ ನಾವು ಮಾಡ್ಬೋದು. ಸಾಕ್ಷಿಗಳೆಲ್ಲ ಅವನ ವಿರುದ್ಧವಾಗಿತ್ತು ಅಂತಂದರೆ ನಾವು ಅದನ್ನೆಲ್ಲ ಸರಿ ಮಾಡ್ಕೋಬೋದು. ನಾಳೆನೇ ಆ ಸಾಕ್ಷಿಗಳನ್ನೆಲ್ಲ ತೊಗೊಂಡು ಬಂದ್ಬಿಡು ಅಂತ ಹೇಳಿದಾಗ ಸರಿ ಅಂತ ಹೇಳಿ ಕಟ್ ಮಾಡ್ತಾರೆ. ನಮ್ಮ ಮನೆಯಲ್ಲೇ ಇದ್ಕೊಂಡು ನನ್ನ ಬಗ್ಗೆನೇ ಸಾಕ್ಷಿ ಕೇಳೋದಕ್ಕೆ ಫೋನ್ ಮಾಡಿದ್ದಾನೆ ಬೇಕೂಫ್ ಅಂತ ಹೇಳಿ ಬೈಕೋತಾ ಇರ್ತಾನೆ. ಆಗ ಸರ್ ಇವಾಗ ಏನು ಸರ್ ಮಾಡೋದು ಅಂತ ಹೇಳಿದಾಗ ಎಲ್ಲ ನಾವು ಅಂದ್ಕೊಂಡಂಗೆ ಆಗುತ್ತೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಇವಳು ಊಟ ಮಾಡ್ದೇನಮ್ಮ? ಹ್ಞೂ ಅಜ್ಜಿ, ಹೊಟ್ಟೆ ತುಂಬ ಊಟ ಮಾಡಿದೆ. ನಾನು ಇಷ್ಟು ದಿನ ಇಷ್ಟು ಊಟ ಮಾಡಿ ಎಷ್ಟು ದಿನ ಆಗಿತ್ತು, ನನಗೆ ಊಟ ಮಾಡೋದು, ಈ ನಾನು ಬದುಕೋದು, ಇದ್ರ ಯಾವುದ್ರ ಮೇಲೂ ನಿದ್ದೆ ಮಾಡೋದ್ರ ಮೇಲೂ ಆಸಕ್ತಿ ಇಲ್ಲ. ನನ್ನ ಗಂಡನ ಸಾಯಿಸಿರೋ ಅವ್ರನ್ನ ನಾನು ಸೇಡು ತೀರಿಸ್ಕೋಬೇಕು, ನನಗೆ ಸಹಾಯ ಮಾಡೋದಕ್ಕೆ ಅಂತ ನೀವೆಲ್ಲ ಸಿಕ್ಕಿದ್ದೀರಲ್ಲ, ನನಗೆ ಅದೇ ಸಂತೋಷ ಅಂತ ಹೇಳ್ತಾರೆ. ನನಗೆಲ್ಲ ಗೊತ್ತಾಯಿತು ಅಂತ ಹೇಳಿ ರಾಮಾಚಾರಿ ಬರ್ತಾನೆ. ಏನು ಗೊತ್ತಾಯಿತು ರಾಮಾಚಾರಿ ಅಂತ ಹೇಳಿದಾಗ ನಾನು ಇನ್ಫಾರ್ಮರ್ ಬಗ್ಗೆ ಫೋನ್ ಮಾಡಿದ್ದೆ, ಇವ್ರ ಬಗ್ಗೆ ಎಲ್ಲ ಗೊತ್ತಾಯಿತು ಅಂತ ಹೇಳ್ತಾರೆ. ಇವಳು ಶಾಕಲ್ಲೇ ನಿಂತ್ಕೊಂಡಿರ್ತಾಳೆ. ನೋಡಿ ರಾಜಿ ಅವರೇ, ನಿಮ್ಮ ಗಂಡ ಅಲ್ಲಿ ಟೀಮ್ ಲೀಡರ್ ಆಗಿ ಕೆಲಸ ಮಾಡ್ತಿದ್ದಿದ್ದು, ಅವ್ರನ್ನ ಸಾಯಿಸಿರೋದು ಅದೆಲ್ಲ ನಿಜ, ನೀವೇನು ಭಯ ಪಡ್ಕೋಬೇಡಿ, ಆದಷ್ಟು ಬೇಗ ಹೋಗಿ ನಾವು ಆ ಸಾಕ್ಷಿಗಳನ್ನೆಲ್ಲ ತೊಗೊಂಡು ಬರೋಣ ಅಂತ ಹೇಳಿ ಹೇಳ್ತಾನೆ. ಇವಳು ಹಬ್ಬ ಅಂತೂ ಏನೂ ಗೊತ್ತಾಗ್ಲಿಲ್ವಲ್ಲ ಅಂತ ಹೇಳಿ ಭಯ ಪಟ್ಕೊಂಡು ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ. ರಾಮಾಚಾರಿ ಅಂತ ಹೇಳಿದಾಗ ಹೌದು, ಲಾಯರ್ ಇದ್ರಲ್ಲ ಅವ್ರಿಗೆ ಫೋನ್ ಮಾಡಿದ್ದೆ ಚಾರು ಮೇಡಮ್, ಇವ್ರು ಹೇಳಿದ್ದೆಲ್ಲ ನಿಜ, ಇವ್ರ ಗಂಡನ್ನ ಸಾಯಿಸಿದ್ದಾರೆ, ಅದು ಅಲ್ಲದೆ ಆ ಡಾಕ್ಯುಮೆಂಟ್ಸ್ ಎಲ್ಲ ಇರೋದು ಕೂಡ ನಿಜನೇ, ಅದನ್ನು ಆದಷ್ಟು ಬೇಗ ನಾವು ತೊಗೊಂಡ್ರೆ ಪ್ರೆಸ್ ಮೀಟ್ ಮಾಡ್ಬೋದು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಸುಮ್ಮನಾಗ್ತಾರೆ. ಈ ಕಡೆ ಇವಳು ನಾನು ಇಷ್ಟು ಆಸೆ ಪಟ್ಟಿದ್ದೆ ಆ ರಾಮಾಚಾರಿನ ಮುಗಿಸ್ಬಿಟ್ರೆ ಆ ಚಾರು ಹಣೆ ಖಾಲಿ ಆಗುತ್ತೆ, ನಾನು ಅದನ್ನು ನೋಡ್ಕೊಂಡು ನನ್ನ ಗಂಡನ ಜೊತೆ ಆರಾಮಾಗಿ ಸಂಸಾರ ಮಾಡ್ಬೋದು ಅಂತ ಹೇಳಿ ಇವನು ಎಲ್ಲೋದ ಬಂದೇ ಇಲ್ವಲ್ಲ ಅಂತ ಹೇಳಿ ಅಂತಾಳೆ. ಅಷ್ಟೆಲ್ಲ ಅವ್ನು ಬರ್ತಾ ಇರೋದನ್ನ ನೋಡಿ ಅಯ್ಯೋ ನಾನು ಎಂಥ ಪಾಪಿ ಪಾಪಿ, ದೇವರಂಥ ಅತ್ತೆ ಮಾವ ಸ್ವರ್ಗದಂಥ ಮನೆಯನ್ನು ಬಿಟ್ಟು ಇಲ್ಲಿ ಒಬ್ಬಳೇ ನರಕದಲ್ಲಿರೋಕ್ಕೆ ರಾಕ್ಷಸಿ ಥರ ಬಂದಿದ್ದೀನಿ, ಅವರೆಲ್ಲ ನನ್ನ ಬಗ್ಗೆ ಎಷ್ಟೆಲ್ಲ ಪ್ರೀತಿ ಮಾಡಿದ್ರು, ನನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ರು, ಅಂಥದ್ರಲ್ಲಿ ನಾನು ಮೋಸ ಮಾಡಿಬಿಟ್ಟೆ ಅಂತ ಹೇಳಿ ಹೊಡ್ಕೋತಾ ಇರ್ತಾಳೆ. ಏ ಯಾಕೆ ಯಾಕೆ ಹಿಂಗೆಲ್ಲ ಮಾಡ್ತಾ ಇದ್ದೀಯಾ? ಏನಿಲ್ಲ ರಾಮಾಚಾರಿ, ಕಣ್ಣಿಗೆ ಧೂಳು ಬಿತ್ತು ಅಂತ ಹೇಳಿದಾಗ ನೀನು ಮಾತಾಡಿರೋದನ್ನೆಲ್ಲ ನಾನು ಕೇಳಿಸ್ಕೊಂಡಿದ್ದೀನಿ ಅಂತ ಹೇಳಿದಾಗ ಕೇಳಿಸ್ಕೊಂಡ್ಯಾ, ಕೇಳಿಸ್ಕೊಂಡೇ ಬಿಟ್ಯಾ, ನನ್ನ ಕ್ಷಮಿಸ್ಬೇಡ ರಾಮಾಚಾರಿ, ನಾನು ಪಾಪಿ ನಾನು ಪಾಪಿ ಅಂತ ಹೇಳಿದಾಗ ನೋಡಿ ತಪ್ಪೆಲ್ಲರೂ ಕೂಡ ಮಾಡ್ತಾರೆ, ಆದರೆ ತಪ್ಪು ಮಾಡಿದ್ದಾದಮೇಲೆ ನಾನು ಮಾಡಿರೋ ತಪ್ಪು ಅಂತ ಗೊತ್ತಾಗಿ ಅದನ್ನು ತಿದ್ಕೊಂಡು ನಡೀತಾನಲ್ಲ ಅವನು ಮಾತ್ರ ಮನುಷ್ಯ. ಇವಾಗ ನಿನಗೂ ಕೂಡ ಅದು ಅರ್ಥ ಆಗಿದೆ ಅಂತ ಅಂದರೆ ನೀನು ಕೂಡ ತಿದ್ಕೊಂಡು ನಡಿಬೋದು ಅಂತ ಹೇಳಿ ಅಷ್ಟೇ ಅಂತ ಹೇಳ್ತಾನೆ. ಈ ಕಡೆ ನಾಳೆನೇ ಸಂಚಿಕೆಯಲ್ಲಿ ಇವಳು ಹೊರಗಡೆ ಬಂದು ಫೋನಲ್ಲಿ ಮಾತಾಡ್ತಾ ಇರ್ತಾಳೆ.
ಅವನು ಇನ್ಫಾರ್ಮರ್ಗೆ ಫೋನ್ ಮಾಡಿ ನಮ್ಮ ಬಗ್ಗೆ ಎಲ್ಲ ತಿಳ್ಕೊಂಬಿಟ್ಟಿದ್ದಾನೆ ಅಂತೆ ಅಂತ ಹೇಳಿದಾಗ, ನೀನು ಟೆನ್ಷನ್ ಮಾಡ್ಕೋಬೇಡ, ಅದೆಲ್ಲ ನಾವೇ ಅಂತ ಹೇಳ್ತಾನೆ. ಇವಳು ಓ ಹೌದಾ, ನಾನೇನೋ ಎಲ್ಲ ಗೊತ್ತಾಯಿತು ಅಂತ ಭಯ ಪಡ್ಕೊಂಬಿಟ್ಟೆ ಅಂತ ಹೇಳಿ ನಗ್ತಾ ಇರ್ತಾಳೆ. ಅಷ್ಟರಲ್ಲಿ ಮುರಾರಿ ಬಂದು ನಿಂತ್ಕೋತಾನೆ. ಏಯ್ ಏನು ನಾಟಕ ಮಾಡ್ತಾ ಇದೆಯಾ, ಇಷ್ಟೋ ತನಕ ನಗಾಡ್ಕೊಂಡು ಮಾತಾಡ್ತಾ ಇದ್ದವಳು ನಾನು ಬಂದ ತಕ್ಷಣ ಅಳ್ತಾ ಇದೆಯಾ ಅಂತ ಹೇಳಿದಾಗ, ಯಾಕೋ ಮುರಾರಿ ಏನಾಯಿತು, ಇವಳು ಏನೋ ನಾಟಕ ಮಾಡ್ತಾ ಇದ್ದಾಳೆ, ಫೋನ್ ಮಾಡಿ ಯಾರ ಹತ್ರನೋ ಖುಷಿಯಾಗಿ ಮಾತಾಡ್ತಾ ಇದ್ದವಳು ನಾನು ಬಂದ ತಕ್ಷಣ ನಗ್ತಾ ಇದ್ದಾಳೆ, ಈಸ್ಕೋ ಫೋನ್ನ, ಯಾರಿಗೆ ಫೋನ್ ಮಾಡಿದ್ದಾಳೆ ನೋಡು ಅಂತ ಹೇಳಿದಾಗ, ಏ ಮುರಾರಿ ಹಾಗೆಲ್ಲ ಮಾಡಬಾರ್ದು, ನೀನು ಮೊದಲು ಫೋನ್ ಇಸ್ಕೊಂಡು ನೋಡು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಮನೆಯವರೆಲ್ಲರೂ ಕೂಡ ಭಯ ಪಡ್ಕೋತಾ ಇರ್ತಾರೆ. ಇವಳು ಭಯ ಪಡ್ಕೊಂಡು ಹಾಗೆ ನಿಂತ್ಕೊಂಡಿರ್ತಾಳೆ. ನಾನು ಹೇಳಿದರೆ ನಿನಗೆ ಅರ್ಥ ಆಗೋದಿಲ್ಲ ಅಲ್ವಾ, ಕೊಡಮ್ಮ ಇಲ್ಲಿ ಫೋನು ಅಂತ ಹೇಳಿ ಕಿತ್ಕೋತಾನೆ. ರಾಮಾಚಾರಿ ಶಾಕಲ್ಲಿ ನೋಡ್ತಾ ಇರ್ತಾನೆ. ಇದಿಷ್ಟು ರಾಮಾಚಾರಿಯ ಪೂರ್ತಿ ವಿಡಿಯೋ.